ನಾನೇ ಒಂದು ಕಡೆ ಬರೆದಿದ್ದೆ, ಬದುಕು ಪೂರ್ತಿ ನಾವು ವಿದ್ಯಾರ್ಥಿಗಳು ಅಂತ. ಅದರ ಪ್ರತ್ಯಕ್ಷ ದರ್ಶನ ಇಲ್ಲಿ ಆಯ್ತು ನನಗೆ. ನಾನು ಹೊಸದಾಗಿ ಇಲ್ಲಿ ವಿಶೇಷವಾಗಿ ಕಲಿತೆ ಅಂತ ಅನ್ನಿಸ್ತಾ ಇದೆ. ನಾನೊಂದು 2,000ರಿಂದ 2,500 ಸ್ಕೂಲ್ಗಳಿಗೆ ಹೋಗಿರ್ಬೋದು. ಆದರೆ ಎಲ್ಲಿಯೂ ನನಗೆ ಸಮಾಧಾನ ಆಗಲಿಲ್ಲ. ಅಂದರೆ ಅಲ್ಲಿ ಕಾರ್ಯಕ್ರಮಗಳು ನಡೀಲಿಲ್ಲ ಅಂತಲ್ಲ, ಎಲ್ಲವನ್ನೂ ನಡೆಸಿದ್ದಾರೆ. ಯಾರ್ಯಾರು ಚೆನ್ನಾಗಿ ಮಾಡ್ತಾರೋ ಅವರೇ ತಿಳ್ಕೊಳ್ಳೋದು, ಇವ್ರು ಚೆನ್ನಾಗಿ ಮಾಡಿರ್ತಾರೆ ಅಂತ ಹೇಳಿಬಿಟ್ಟು ಅಂಥವ್ರನ್ನೆಲ್ಲ ಕರೆದು ಅವರಿಗೆ ಒಂದು ಅವಕಾಶ ಕೊಡೋದು, ಇಂಥದ್ದೆಲ್ಲ ನಡೆಯುತ್ತೆ. ಹಾಗಾದರೆ ಬೇರೆ ಮಕ್ಕಳಲ್ಲಿ ಪ್ರತಿಭೆ ಇಲ್ವಾ? ಇದೊಂದು ಪ್ರಶ್ನೆ ನನಗೆ ಉದ್ದಕ್ಕೂ ಕಾಡ್ತಾ ಇದೆ. ಅದಕ್ಕೆ ಉತ್ತರ ಇಲ್ಲಿ ಸಿಕ್ಕಿದೆ. ಅಂದರೆ ಪ್ರತಿಯೊಬ್ಬರಲ್ಲೂ ಪ್ರತಿಭೆ ಅಂತ ಹೇಳೋದು ಇದ್ದೇ ಇರುತ್ತೆ. ಅದು ನಾನಾ ರೀತಿಯಲ್ಲಿರುತ್ತೆ. ಅದು ಭಗವಂತನ ಸೃಷ್ಟಿ. ನಾವು ಇಂಥವನೇ ಪ್ರತಿಭಾವಂತ ಅಂತ ಅಷ್ಟು ಸುಲಭದಲ್ಲಿ ಹೇಳೋದಕ್ಕೆ ಆಗೋದಿಲ್ಲ. ಅದನ್ನು ಹುಡ್ಕೋದೇ ದೊಡ್ಡ ಕಷ್ಟ. ಆ ಹುಡುಕುವ ಪ್ರಯತ್ನವನ್ನ ತೀರಾ ಸಣ್ಣ ಮಕ್ಕಳಿಂದ ಈ ಶಾಲೆಯಲ್ಲಿ ಮಾಡ್ತಾ ಇದ್ದಾರೆ. ಅದು ನನಗೆ ವಿಶೇಷ ಅಂತ ಅನ್ನೋದು. ಯಾಕೆ ನಾನು ಈ ಪ್ರತಿಭೆ ವಿಷಯ ಹೇಳ್ತೇನೆ ಅಂತಂದ್ರೆ, ಇದು ಸ್ವತಃ ನಾನೇ ಅನುಭವಿಸಿದ್ದು. ಅದರ ನಂತರವೇ ನಾನು ಬರೆಯೋದಕ್ಕೆ ಶುರು ಮಾಡಿದ್ದು. ಅಂದರೆ ಏನೇನೋ ಕೃಷಿಕ ಆಗಿದ್ದೆ, ವ್ಯಾಪಾರ ಮಾಡಿದೆ, ಏನೇನೋ ಮಾಡಿದೆ, ಆದರೆ ಯಾವುದು ನನಗೆ ತೃಪ್ತಿ ಕೊಡಲಿಲ್ಲ. ಕೊನೆಗೆ ನಾನು ಬರೆಯೋದಕ್ಕೆ ಹೊರಟೆ. ಅದು ನನಗೆ ಎಲ್ಲವನ್ನೂ ಕೊಡ್ತು. ತೃಪ್ತಿ, ಸಮಾಧಾನ, ಹಣ, ನನಗೆ ಬೇಕಾದ ಏನೇನು ಬೇಕು ಅಂತಿತ್ತು ನನಗೆ ಅದೆಲ್ಲವನ್ನು ಕೊಡ್ತು. ಅದು ಯಾಕೆ ಹಾಗಾಯಿತು ಅಂದರೆ, ನನ್ನ ಒಳಗೆ ಏನಿದೆ ಅಂತ ಹೇಳೋದನ್ನು ತಿಳ್ಕೊಳ್ಳುವ ಅವಕಾಶವೇ ನನಗೆ ಸಿಕ್ಕಲಿಲ್ಲ. ಅನಿವಾರ್ಯವಾಗಿ ಯಾವುದನ್ನು ಆರಿಸಿಕೊಂಡಾಗ ಆಯಿತು. ಕೊನೆಗೆ ನನ್ನ 45ನೇ ಪ್ರಾಯದಲ್ಲಿ ನನಗೆ ಬೇಕಾದ ವೃತ್ತಿ ಸಿಕ್ಕಿತು. ಅದು ವೃತ್ತಿ ಪ್ರವೃತ್ತಿ ಎರಡೂ ಆಯ್ತು. ಈಗ ನಾನು ನೆಮ್ಮದಿಯಾಗಿದ್ದೇನೆ. ಅಂದರೆ ಈ ಸಣ್ಣ ಮಕ್ಕಳಿಂದಲೇ ಅವರ ಒಳಗೆ ಏನಿದೆ, ಅವಕಾಶಗಳನ್ನು ಅವರೆದುರು ಚೆಲ್ಲಬೇಕು. ಹೀಗೆ ನಾನಾ ಥರದ ನೋಡಿ, ತಬಲ ಇರ್ಬೋದು, ಮತ್ತೊಂದು ಇರ್ಬೋದು, ಅವರೇ ಮಾಡಿಕೊಂಡು ಎದ್ದು ಬಂದು ನಾವು ಮಾಡ್ತಾ ಇದ್ದೇವೆ. ಅವರಿಗೆ ಸ್ಟೇಜ್ ಫಿಯರೇ ಇಲ್ಲ. ನಿಮಗೆ ಇದೇ ರೀತಿ ಅಭ್ಯಾಸ ಆದರೆ ಅವರು ಯಾವ ಸ್ಟೇಜಲ್ಲಿ ಏನು ಬೇಕಾದರೂ ಮಾತಾಡ್ತಾರೆ. ನಾನು ಸ್ಟೇಜ್ ಹತ್ತಿದ್ದು ನನಗೆ ನನ್ನ 45, 46ನೇ ವರ್ಷದಲ್ಲೇನೋ ಒಂದೆರಡು ಮಾತಾಡಬೇಕು ಅಂತ ತಿಳ್ಕೊಂಡು ಬಂದೆ, ಕೈಕಾಲೆಲ್ಲ ನಡಗಿಬಿಟ್ಟು ವಾಪಸ್ ಹೋಗ್ಬಿಟ್ಟೆ.
ಯಾಕೆಂತಂದರೆ ನನಗೆ ಹೇಳೋದಕ್ಕೆ ವಿಷಯವೂ ಇರಲಿಲ್ಲ, ಮಾತಾಡೋ ಕ್ರಮವೂ ಗೊತ್ತಿರಲಿಲ್ಲ, ಅಭ್ಯಾಸವೂ ಇರಲಿಲ್ಲ. ಸಣ್ಣದರಿಂದ ಹೀಗೆ ಮಕ್ಕಳಿಗೆ ಅಭ್ಯಾಸ ಆಗಬೇಕು. ಎಲ್ಲದನ್ನು ಅರೆದು ನುರಿದು ಮಕ್ಕಳು ಬೆಳಿಬೇಕು ಮೇಲಕ್ಕೆ. ಆಗ ಅವರು ಎಲ್ಲಿ ಹೋದರೂ ಹೆದರೋದಿಲ್ಲ. ಯಾವ ಕೆಲಸವನ್ನು ಏನೇ ಆಗಲಿ ಅವರಿಗೆ ಅಳುಕು ಭಯ ಕಾಡೋದಿಲ್ಲ. ಅಂತ ಒಂದು ಅವಕಾಶ ನಮಗೆ ಈ ವಿದ್ಯಾರ್ಥಿಯ ಬದುಕಲ್ಲಿ ಬೇಕು. ಎಲ್ಲೂ ಸಿಗ್ತಾ ಇಲ್ಲ. ನಾನು ಹೇಳಿದ್ನಲ್ಲ, 2-2.5 ಸ್ಕೂಲ್ ಸಾವಿರ ಶಾಲೆಗಳಿಗೆ ಹೋಗಿರ್ಬೋದು. ಕಾಲೇಜ್ LKG ಮಕ್ಕಳಿಂದ ಹಿಡಿದು ಇಂಜಿನಿಯರಿಂಗ್ ಕಾಲೇಜು, ಮೆಡಿಕಲ್ ಕಾಲೇಜು ಎಲ್ಲ ಕಡೆಗೂ ಹೋಗಿದ್ದೇನೆ. ಎಲ್ಲೂ ನನಗೆ ಸಮಾಧಾನ ಸಿಕ್ಕಲಿಲ್ಲ. ಆದರೆ ಇವತ್ತು ನನಗೆ ಇಲ್ಲಿ ಸಮಾಧಾನ ಆಯಿತು. ಯಾಕೆಂದರೆ ಹೀಗೂ ಒಂದು ಶಾಲೆ ಇದೆಯಲ್ಲ, ನನ್ನ ಯೋಚನೆಗೆ ಪೂರಕವಾಗಿರ್ತಂತಹ ಶಾಲೆ ಒಂದು ಇದೆ. ಮಕ್ಕಳಿಗೆ ಅಳುಕಿಲ್ಲ, ಪೇರೆಂಟ್ಸ್ ಹತ್ರ ಆಗಿರಲಿ, ನನ್ನ ಹತ್ರನೂ ಬಂದು ಇವತ್ತೇ ಕಂಡಿದ್ದು ನನ್ನ ಖುಷಿಯಾಗಿ ಮಾತಾಡಿ ಹೋದರು. ಟೀಚರ್ಸ್ ಹತ್ರ ಯಾರ ಹತ್ರವೇ ಆಗಲಿ ಆ ಅಳುಕು ಭಯ ಮಕ್ಕಳಲ್ಲಿ ಇರಕೂಡದು. ಅವರ ಪ್ರಶ್ನೆಗಳಿಗೆ ಉತ್ತರ ಬೇಕು. ಪ್ರಶ್ನೆಗಳಿಗೆ ಸರಿಯಾದ ಉತ್ತರವೇ ಜ್ಞಾನ. ಏಯ್, ನೀನು ಕೇಳಬಾರ್ದು ಅಲ್ಲ, ನೀನು ಕೇಳು, ಅದನ್ನು ಹೇಳುವ ಶಕ್ತಿ ನನಗೆ ಬೇಕು. ನನಗೆ ಗೊತ್ತಿಲ್ಲ ಅಂತಂದ್ರೆ ಯಾರಿಗೆ ಗೊತ್ತಿದೆಯೋ ಅವ್ರ ಹತ್ರ ಹೋಗು ಅಂತ ಹೇಳಿ ಕಳಿಸೋ ತಿಳುವಳಿಕೆ ಆದರೂ ನನಗೆ ಬೇಕು. ಅವು ಎರಡೂ ಇಲ್ಲ ಅಂತಂದ್ರೆ ಅಪ್ಪ ಅಮ್ಮ ಅಂದ್ರೆ ಆಗೋದಿಲ್ಲ. ಎಲ್ಲವನ್ನೂ ನಾವೇ ಕಲ್ತಿರೋದಿಲ್ಲ. ಹಾಗಿದ್ರೆ ನೋಡು, ಅಂಥವ್ರ ಹತ್ರ ಕೇಳು, ಅಷ್ಟಾದರೂ ಮಾಡಬೇಕು. ಮಕ್ಕಳ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಬೇಕು. ಮಕ್ಕಳ ಪ್ರಶ್ನೆಗಳ ಸರಿಯಾದ ಉತ್ತರವೇ ಜ್ಞಾನ. ಜ್ಞಾನ ಅಂದ್ರೆ ಏನು? ಈ ಜಗತ್ತಿನಲ್ಲಿರುವುದನ್ನು ಅಂತೆಯೇ ಅರ್ಥ ಮಾಡಿಕೊಳ್ಳುವುದು ಜ್ಞಾನ. ನಿಮಗೆ ಯಾರನ್ನ ಕೇಳಿ ಜ್ಞಾನ ಅಂತ ಹೇಳಿದ್ರೆ ಏನು? ಅದು ಆ ಜ್ಞಾನ, ಇದು ಈ ಜ್ಞಾನ ಅಲ್ಲ. ಏನಿದೆ ಈ ಜಗತ್ತಿನಲ್ಲಿ, ಏನಿದೆಯೋ ಅದನ್ನು ಅಂತೆಯೇ ಅರ್ಥ ಮಾಡಿಕೊಳ್ಳುವುದೇ ಜ್ಞಾನ. ಅದನ್ನು ನಾವು ಮಕ್ಕಳಿಗೆ ಕೊಡೋದಿಲ್ಲ. ಏನು ಕೇಳಿದ್ರು ಅವರ ಪ್ರಶ್ನೆಗೆ ಉತ್ತರ ಗೊತ್ತಿಲ್ವಾ? ಕೆಲವು ಗೊತ್ತಿಲ್ಲ, ಇಲ್ಲ ನನಗೆ ಗೊತ್ತಿಲ್ಲ ಅಂತಂದ್ರೆ ಹೇಳಿ. ತಪ್ಪು ಉತ್ತರಗಳನ್ನ ಮಕ್ಕಳಿಗೆ ಹೇಳಬಾರದು. ಸಣ್ಣ ಮಕ್ಕಳಿಗೆ ಹಾರಿಕೆ ಉತ್ತರ ಕೊಡಿ, ಏನು ತೊಂದರೆ ಇಲ್ಲ. ದೊಡ್ಡ ಆಗ್ತಾ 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 ಅವರ ಪ್ರಶ್ನೆಗೆ ಗೊತ್ತಿಲ್ವಾ, ನಿಮಗೆ ಅದು ಗೊತ್ತಿಲ್ಲಪ್ಪ, ನೋಡ ಅಂಥವ್ರನ್ನ ಕೇಳು, ನಿನ್ನ ಟೀಚರ್ಸ್ ಕೇಳು, ಅವ್ರನ್ನ ಯಾರನ್ನ ಕೇಳು. ಏನು ಮರ್ಯಾದೆ ಹೋಗುತ್ತೆ ಅಂತ ಹೋಗೋದಿಲ್ಲ. ಮಕ್ಕಳ ಪ್ರಶ್ನೆಗೆ ಸರಿಯಾದ ಉತ್ತರವೇ ಜ್ಞಾನ ಅಂತ ಹೇಳೋದನ್ನು 10 ಸರ್ತಿ ನಾವು ಮನನ ಮಾಡಿಕೊಳ್ಬೇಕು. ಬದುಕಲ್ಲಿ ಏನು ಮುಖ್ಯ? ಹಣ ಮುಖ್ಯವಾ? ಈಗಿನ ಎಲ್ಲ ಶಾಲೆಗಳಲ್ಲೂ ನನಗೆ ಏನು ಕಾಣ್ತಾ ಇದೆ ಅಂತಂದ್ರೆ ವೃತ್ತಿ ಶಿಕ್ಷಣ. ಅಂದ್ರೆ ಹಣ ಸಂಪಾದನೆಯ ದಾರಿಗಿರೋದು ಶಿಕ್ಷಣ. ಶಿಕ್ಷಣ ಅಂದ್ರೆ ಅದಲ್ಲ, ಎಲ್ಲ ಥರದ ಅನುಭವದ ಜೊತೆಗೂಡಿ ಎಲ್ಲ ಥರದ ವಿದ್ಯೆ ನಮಗೆ ಬರಬೇಕು. ಬರೀ ಹಣ ಸಂಪಾದನೆ ಒಂದೇ ನಮಗೆ ಸುಖ ಕೊಡೋದಿಲ್ಲ. ಸರ್, ನನಗೆ ಎಷ್ಟು ಟೈಮ್ ಇದೆ?
ಓಕೆ, ಒಂದು ಮೊನ್ನೆ ಹತ್ರ ಒಬ್ಬ ಫೋನ್ ಮಾಡಿದ, ಇಂಜಿನಿಯರ್ ಹುಡುಗ. ಸರ್, ನನ್ನ ಕೆಲಸ ಹೋಗಿ 3 ತಿಂಗಳಾಗೋಯ್ತು, ಈಗ ಅದೇನೋ ಎಲ್ಲ ಕಡೆಯೂ ಕೆಲಸ ತೆಗಿತಾ ಇದ್ದಾರೆ, ಹಾಗೆ ನನಗೆ ಕೆಲಸ ಹೋಗ್ಬಿಟ್ಟಿದೆ, ನನಗೇನು ಮಾಡಲಿ, ಬೇರೆ ಕಡೆ ಕೆಲಸ ಹುಡುಕೋಪ್ಪ ಅಂದೆ. ಇಲ್ಲ, ಬೇರೆ ಕಡೆ ನನಗೆ 1.25 ಲಕ್ಷ ಸಂಬಳ ಸಿಗ್ತಾ ಇತ್ತು, ಈಗ ನಾನು 40,000 50,000ಕ್ಕೆ ಕೊಡ್ತೇನೆ ಅಂತ ಹೇಳಿದ್ದಾರೆ. ಹಾಗಿದ್ರೆ ಬೇರೆ ಏನಾದರೂ ವ್ಯವಹಾರ ಮಾಡಪ್ಪ, ನಿನಗೆ ಅಷ್ಟಕ್ಕೆ ಇಷ್ಟ ಇಲ್ಲ, ಬೇರೆ ವ್ಯವಹಾರ ಮಾಡೋಕೆ ದುಡ್ಡು ಬೇಕಲ್ಲ, ನೀನು ಎಷ್ಟು ವರ್ಷ ಆಯಿತು ಕೆಲಸ ಮಾಡಿ? ನಾನು ಕೆಲಸ ಶುರು ಮಾಡಿ 12 ವರ್ಷ ಆಯಿತು. 12 ವರ್ಷದಲ್ಲಿ ನೀನೇನು ದುಡ್ಡು ಉಳಿಸಲ್ಲ, ಸಂಸಾರಕ್ಕೆ ಅಂತ ಖರ್ಚು ಮಾಡಿದೆ? ಸರ್, ನಾನು ಮದುವೆ ಆಗಿಲ್ಲ. ಮತ್ತೇನು ದುಡ್ಡು ಖರ್ಚು ಮಾಡಿದೆ? ಅದೆಲ್ಲ ಖರ್ಚಾಗೋಯ್ತು, ಅದು ತಗೊಂಡೆ ಇದು ತಗೊಂಡೆ, ಒಂದು ಕಾರ್ ತಗೊಂಡೆ. ಅಂದರೆ ಅವನಿಗೆ ಬದುಕು ಅಂದರೆ ಏನು ಅಂತ ಹೇಳೋದು ಗೊತ್ತಿಲ್ಲ. ಎಲ್ಲ ಅನುಭವ ಆಗಬೇಕು, ಜನರ ಜೊತೆಗೆ ಬೆರೆದು, ಮನುಷ್ಯರ ಜೊತೆಗೆ ಇದು ಕಷ್ಟ ಸುಖ ಎಲ್ಲವನ್ನು ಅರೆದು ಕುಡಿದು ಮಕ್ಕಳು ಗಟ್ಟಿಯಾಗ್ತವೆ. ಅಂಥ ಮಕ್ಕಳು ಗಟ್ಟಿಯಾಗುವಂತಹ ಒಂದು ವ್ಯವಸ್ಥೆ ಈ ಶಾಲೆಯಲ್ಲಿ ನಾನು ಕಾಣ್ತಾ ಇದ್ದೆ. ಅಪರೂಪದಲ್ಲಿ ಅಪರೂಪ ನಾನು ಕಾಣ್ತಾ ಇದ್ದೆ. ನನಗೆ ಹೆಚ್ಚಿಗೆ ಮಾತಾಡೋದಕ್ಕೆ ಸಮಯ ಇಲ್ಲ, ಇನ್ನು ಯಾವ ಥರ ದಿವಸ ತುಂಬ ಮಾತಾಡ್ಬೋದು. ನನಗೆ ಇಲ್ಲಿ ನಾನು ಇಲ್ಲಿಗೆ ಬರೋದಕ್ಕೆ ಕಾರಣ ಒಂದು ಲೆಟರ್, ಆ ಲಕ್ಷ್ಯ ಅಂತ ಹೇಳುವ ಹುಡುಗಿ ಒಂದು ನಮ್ಮ ಪುಸ್ತಕ ಓದಿದ್ದೇನೆ ಅಂತೇಳಿ ಖುಷಿ ಆಯ್ತು ನನಗೆ. ಈ ಸಣ್ಣ ಪ್ರಾಯದಲ್ಲಿ ಅವಳಿಗೆ ಮಕ್ಕಳಿಗೆ ಎಲ್ಲ ಓದುವ ಶಾಲೆಗಳಿದೆಯಾ, ಕಲಿಸೋದಕ್ಕೆ ಓದಿ ಓದಿ ಅಂತ ಹೇಳುವ ಶಾಲೆಗಳಿದೆಯಾ ಅಂತ ಆಶ್ಚರ್ಯ ಆಯಿತು. ನೀವು ಏನನ್ನು ಓದಬೇಡಿ, ಪಾಠವನ್ನು ಓದಿ ರ್ಯಾಂಕ್ ತೆಗೀರಿ, ಬರೀ ಅದನ್ನೇ ಹೇಳ್ತಾ ಇರುವಲ್ಲಿ ನೀವು ಎಲ್ಲ ಪುಸ್ತಕಗಳನ್ನು ಓದಿ ಅಂತೇಳಿ ಹೇಳ್ತಾ ಇರುವಂಥ ಒಂದು ಶಾಲೆ ಇದೆಯಲ್ಲ ಅಂತ ಖುಷಿಯಾಗಿ ಅವಳಿಗೊಂದು ಕಳಿಸಿದೆ. ಬಹುಶಃ ಅದೇ ಕಾರಣವೇನ ನಮ್ಮ ಶ್ರೀಯುತ ಜನಾರ್ದನ್ ಅವರು ಫೋನ್ ಮಾಡಿ ನಮ್ಮ ಶಾಲೆಗೊಂದು ಬನ್ನಿ ಅಂತೇಳಿ. ಹಾಗೆ ನಿಮ್ಮನ್ನೆಲ್ಲ ಕಾಣುವಂಥ ಒಂದು ಯೋಗ ನನಗೆ ಸಿಕ್ಕಿತ್ತು. ಹಾಗಾಗಿ ಅವಳಿಗೂ, ಇಲ್ಲಿನ ಶಾಲೆಯ ಟೀಚರ್ಸಿಗೂ, ಇಲ್ಲಿನ ವ್ಯವಸ್ಥಾಪಕ ಎಲ್ಲರಿಗೂ, ನಿಮಗೂ ನಾನು ಧನ್ಯವಾದಗಳನ್ನು ಹೇಳ್ತಾ.
ಅನುಭವ ಜತೆಗೂಡಿ ಬರುವುದೇ ನಿಜವಾದ ಶಿಕ್ಷಣ ಎಂದು ಹೇಳಿ, ಪ್ರತಿಭೆ ನಾನಾ ರೀತಿಯಲ್ಲಿರುತ್ತದೆ, ಅದು ಭಗವಂತನ ಸೃಷ್ಟಿ. ಅಂತಹ ಪ್ರತಿಭೆಯನ್ನು ಬಾಲ್ಯದಿಂದಲೇ ಗುರುತಿಸುವ ಅರಿವು ಸಂಸ್ಥೆಯ ಕಾರ್ಯವನ್ನು ಪ್ರಶಂಸಿಸಿ ಮಕ್ಕಳೆದುರು ಅವಕಾಶ ಚೆಲ್ಲಲು ಕರೆ ನೀಡಿದ ಶ್ರೀ ಗಿರಿಮನೆ ಶಾಮರಾವ್ ಅವರಿಗೆ ಅನಂತ ಧನ್ಯವಾದಗಳು. ಧನ್ಯವಾದಗಳು ಸರ್.